ಹಾಯ್ ಎಲ್ಲರಿಗೂ ನಮಸ್ತೆ, Sangeetha pakashaleಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ ಏನಪ್ಪ ಅಂತಂದರೆ ಪಾಲಕ್ ಸೊಪ್ಪನ್ನ ಬಳಸ್ಕೊಂಡು ಸೊಪ್ಪಿನ ಸಾರನ್ನ ಮಾಡ್ತಾಯಿದ್ದೀನಿ. ತುಂಬ ಹೆಲ್ದಿ ಆಗಿರೋ ಅಂಥ, ಟೇಸ್ಟಿ ಆಗಿರೋ ಅಂಥ ಸೊಪ್ಪಿನ ಸಾರು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಫಸ್ಟ್ 1 ಕಪ್ಪಷ್ಟು ತೊಗರಿಬೇಳೆ, ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಟೊಮೊಟೊ, 2 ಕಟ್ ಪಾಲಕ್ ಸೊಪ್ಪನ್ನ ತಗೊಂಡಿದ್ದೀನಿ. ಈ ಇಂಗ್ರೀಡಿಯೆಂಟ್ಸ್ ನಿಮಗೆ ಮೇನಾಗಿ ಬೇಕಾಗುತ್ತೆ. ಒಂದು 10ರಿಂದ 12 ಮೆಣಸಿನ್ಕಾಯಿ, 1 ಕಪ್ಪಷ್ಟು ತೊಗರಿಬೇಳೆ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ನೆಕ್ಸ್ಟ್ 3 ಟೊಮೊಟೊ, ಪಾಲಕ್ ಸೊಪ್ಪು 2 ಕಟ್ ತಗೊಂಡಿದ್ದೀನಿ. ನಿಮಗೆ ಜಾಸ್ತಿ ಬೇಕಂದರೆ ನೀವು ಜಾಸ್ತಿನೂ ತಗೋಬೋದು. ಒಂದು ಸತಿ ಎಲೆಗಳೆಲ್ಲನೂ ನೋಡ್ಕೊಳ್ಳಿ, ಮಧ್ಯದಲ್ಲಿ ಏನಾದ್ರು ಕಸ ಕಡ್ಡಿ ಅಥವಾ ಬೇಡದಲ್ಲೆಲ್ಲ ಅನ್ವಾಂಟೆಡ್ ಥಿಂಗ್ಸ್ ಏನಾದ್ರು ಇದ್ದರೆ ಅದನ್ನು ತೆಗ್ದು ಹಾಕ್ಬಿಡಿ. ಅಂದರೆ ಬೇರೆ ಸೊಪ್ಪು ಜಾಯಿಂಟಾಗಿ ಬಂದ್ಬಿಟ್ಟಿರುತ್ತೆ ಅಥವಾ ಮಿಕ್ಸಪ್ ಆಗಿರುತ್ತೆ, ಅದನ್ನು ಒಂದು ಸತಿ ಚೆನ್ನಾಗಿ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಂಡ್ಮೇಲೆ ಫಸ್ಟ್ ಕೆಳಗಡೆ ಒಂದೆರಡು ಪೋರ್ಷನ್ ಇರುತ್ತಲ್ಲ, 2 ಲೇಯರ್ನ ತೆಗ್ದಾಕ್ಬಿಡಿ. ಅಂದರೆ ಸ್ಟಾರ್ಟಿಂಗಿನ ಬೇರುಗಳಿರುತ್ತಲ್ಲ, ಅದನ್ನು ಸ್ವಲ್ಪ ಕಟ್ ಮಾಡಿ ತೆಗ್ದಾಕಿ. ಇನ್ನು ಸ್ವಲ್ಪ ಜನ ಅಂದ್ಕೊಂಡಿರ್ತಾರೆ ಪಾಲಕ್ ಸೊಪ್ಪಲ್ಲಿ ಮಾಡೋದಂದರೆ ಬರೀ ಎಲೆಗಳನ್ನ ಮಾತ್ರ ಬಿಡಿಸ್ಕೋಬೇಕು ಅಂತ. ಆ ಥರ ಮಾಡ್ಕೋಬೇಡಿ. ಪೂರ್ತಿ ಸೊಪ್ಪನ್ನ ಪೂರ್ತಿ ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಚಾಪ್ ಮಾಡ್ಕೊಳ್ಳಿ. ಇಷ್ಟಿದ್ರೆ ಸಾಕು ಸೊಪ್ಪಿನ ಸೈಜು. ಸೊಪ್ಪೆಲ್ಲನೂ ಹೆಚ್ಚಿಟ್ಕೊಂಡ್ಮೇಲೆ ಒಂದು ಕಂಟೈನರ್ ತಗೊಂಡು ಅದಕ್ಕೆ ನೀರು ಹಾಕಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ತೊಳ್ಕೊಳ್ಳಿ. ಇದು ಮೇನ್ ಪಾರ್ಟ್. ನೀರು ಹಾಕಿ ಸೊಪ್ಪನ್ನ ಎಷ್ಟು ಚೆನ್ನಾಗಿ ತೊಳಿತೀವೋ ಅದರಲ್ಲಿರೋಂಥ ಮಣ್ಣೆಲ್ಲ ಚೆನ್ನಾಗಿ ಹೋಗುತ್ತೆ. ತೊಳಿದಲೇ ನೀವು ಯಾವುದೇ ಫುಡ್ ಐಟಮ್ಸ್ನ ಮಾಡೋಕ್ಕೆ ಹೋಗಬೇಡಿ, ದಯವಿಟ್ಟು ಇದೊಂದು ರಿಕ್ವೆಸ್ಟ್ ಅಂತಲೇ ತಿಳ್ಕೊಳ್ಳಿ. ಸೊಪ್ಪನ್ನ ತೊಳೆದು ಒಂದು ಸೈಡಿಗೆ ಇಟ್ಕೊಳ್ಳಿ. ನಾನಿವಾಗ ಕುಕ್ಕರಿಗೆ ಒಂದು 2-3 ಲೋಟದಷ್ಟು ನೀರು ಹಾಕಿದ್ದೀನಿ, ದೊಡ್ಡ ಲೋಟದಲ್ಲಿ. ಫಸ್ಟು ಪಾಲಕ್ ಸೊಪ್ಪನ್ನ ಹಾಕೋತಾ ಇದ್ದೀನಿ. ತೊಳೆದಿಟ್ಕೊಂಡಿರುವಂಥ ಪಾಲಕಿನ ಸೊಪ್ಪು ಪೂರ್ತಿ ನಮ್ಮ ಇಂಗ್ರೀಡಿಯೆಂಟ್ಸ್ ಎಲ್ಲನೂ ಹಾಕಿದ್ರು ನೀರು ಸಾಕಾಗಬೇಕು, ಅಷ್ಟು ಹಾಕ್ಕೋಬೇಕು ನೀವು ನೀರನ್ನ. ತೊಗರಿಬೇಳೆ 1 ಕಪ್ಪಷ್ಟು ಚೆನ್ನಾಗಿ ತೊಳೆದಿಟ್ಕೋಬೇಕು. ತೊಗರಿಬೇಳೆಲಿ ತೊಳಿತಾ ಇದ್ದಂಗೆ ತೊಳಿತಾ ಇದ್ದಂಗೆ ಬರ್ತಾನೆ ಇರುತ್ತೆ ಕೊಳೆ. ಆ ನೀರು ಪೂರ್ತಿ ಕ್ಲಿಯರಾಗಿ ಕಾಣಿಸೋವರೆಗೂ ತೊಗರಿಬೇಳೆನ ಚೆನ್ನಾಗಿ ತೊಳೆದಿಟ್ಕೊಳ್ಳಿ. 3 ಟೊಮೊಟೊ ತೊಗೊಂಡಿದ್ದೀನಿ, ದಪ್ಪ ಸೈಜಿಂದು, ತುಂಬ ಚಿಕ್ಕ ಚಿಕ್ಕದೇನಲ್ಲ, ಮೀಡಿಯಮ್ ಸೈಜಿಂದು ದಪ್ಪ ದಪ್ಪದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಹಸಿರು ಮೆಣಸಿನ್ಕಾಯಿ ಒಂದು 10ರಿಂದ 12. ನಾವು ಖಾರ ಜಾಸ್ತಿ ಪ್ರಿಫರ್ ಮಾಡ್ತೀವಿ, ಅದಕ್ಕೆ ಜಾಸ್ತಿ ಹಾಕ್ತಾಯಿದ್ದೀನಿ. ನೀವು ಖಾರ ನೋಡಿಕೊಂಡು ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ಸ್ವಲ್ಪ ಪೂರ್ತಿಯಾಗಿ ಬಿಡಿಸ್ಕೊಂಡು ಹಾಕಿದ್ದೀನಿ. ಅದಾದಮೇಲೆ ಸ್ವಲ್ಪ sambar ಪುಡಿ ಹಾಕೋತಿದ್ದೀನಿ, 1 ಟೇಬಲ್ ಸ್ಪೂನಷ್ಟು. ಆಮೇಲೆ ಅರಿಶಿನ ಹಾಕಿದ್ದೀನಿ ಒಂದು 1/4 ಟೇಬಲ್ ಸ್ಪೂನಷ್ಟು. ಇಷ್ಟನ್ನು ಹಾಕ್ಕೊಂಡ್ಮೇಲೆ ನಾವು ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ತೀವಿ. ಎಣ್ಣೆ ಏನಕ್ಕೆ ಹಾಕ್ಕೋಬೇಕಂತಂದರೆ ವಿಷಲ್ ಬರಬೇಕಾದ್ರೆ ನೀರು ಉಕ್ಕಿ ಎಲ್ಲ ಹೊರಗೆ ಬರಬಾರ್ದು ಅನ್ನೋ ಕಾರಣಕ್ಕೆ ಮೇಲ್ಗಡೆನೆ ಎಣ್ಣೆ ಹಾಕಿ ಕುಕ್ಕರ್ ಕ್ಯಾಪ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ವಿಷಲ್ಸ್ ಬಂದಿದೆ ಒಂದು 3-4. ಇವಾಗ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಟೊಮೊಟೊ, ಸೊಪ್ಪು, ಬೇಳೆ ಪ್ರತಿಯೊಂದು ಚೆನ್ನಾಗಿ ಬೆಂದಿರಬೇಕು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇವಾಗಿನ್ನೂ ಹೊಗೆ ಬರ್ತಾ ಇದೆ ನೋಡಿ.
ಇದರಿಂದ ನಾವು ನೀರು ಹಾಕಿದ್ದೀವಲ್ವ ಬೇಯೋಕ್ಕೆ, ಆ ನೀರನ್ನ ಸಪ್ರೇಟ್ ಮಾಡ್ಕೋಬೇಕು ಸೊಪ್ಪಿಂದ. ಆ ನೀರನ್ನ ಚೆಲ್ಲಬೇಡಿ, ಹಾಗೆ ಒಂದು ಸೈಡಲ್ಲಿ ಎತ್ತಿಟ್ಕೊಳ್ಳಿ. 1 ಟೇಬಲ್ ಸ್ಪೂನಷ್ಟು ಕಲ್ಲುಪ್ಪನ್ನ ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ನೋಡಿ, ನಾನು ಹೆಂಗೆ ಮಾಡ್ತಾಯಿದ್ದೀನೋ ಅದೇ ರೀತಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಸ್ಮ್ಯಾಶ್ ಮಾಡಿದ್ರೇ ನಮಗೆ ಟೇಸ್ಟ್ ನೆಕ್ಸ್ಟ್ ಲೆವೆಲ್ ಅಂತ ಸಿಗೋದು. ಸ್ವಲ್ಪ ಹುಣಸೆಹಣ್ಣ ನೆನೆಸಿಟ್ಕೋಬೇಕು ಒಂದು 5 ಮಿನಿಟ್ಸ್ ಬ್ಯಾಕೆ. ಅದನ್ನು ಕಿವುಚ್ಬಿಟ್ಟು ಹುಣಸೆಹಣ್ಣು ಹುಳಿನೂ ಆ್ಯಡ್ ಮಾಡ್ಕೊಳ್ಳಿ. ನಾನು ಇವಾಗ ಹಾಕಿದ್ದು ಸೊಪ್ಪಿನ ಬೇಯಿಸೋಕೆ ನೀರು ಯೂಸ್ ಮಾಡಿದ್ವಲ್ಲ ಆ ನೀರು. ಆ ನೀರಲ್ಲೂ ತುಂಬ ಸತ್ವ ಅನ್ನೋದಿರುತ್ತೆ. ಆ ನೀರನ್ನ ಯಾವತ್ತೂ ಚೆಲ್ಲಕ್ಕೆ ಹೋಗಬಾರ್ದು. ನೀವು ಸೊಪ್ಪು ಮತ್ತು ಟೊಮೊಟೊ ಬೇಳೆ ಎಲ್ಲ ಹಾಕೋಬೇಕಾದ್ರೆ ನೀರು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ಕಮ್ಮಿ ಹಾಕೋಕ್ಕೆ ಹೋಗಬೇಡಿ, ಕಮ್ಮಿ ಹಾಕಿದ್ರೆ ಪ್ರಾಪರಾಗಿ ಬೇಯಲ್ಲ. ಇವಾಗ ಹುಣಸೆಹಣ್ಣ ಕಲಸಿಟ್ಕೊಂಡಿದ್ನಲ್ಲ ಅದನ್ನು ಹಾಕಿದ್ದೀನಿ. ಹುಳಿ ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಒಬ್ರೊಬ್ರಿಗೆ ಒಂದೊಂಥರ ಹುಳಿ ಜಾಸ್ತಿ ಬೇಕು ಅಂತೀರಾ, ಕಮ್ಮಿ ಬೇಕು ಅಂತೀರಾ, ನಿಮ್ಮ ಇಷ್ಟ, ನಿಮ್ಗೆ ಹೇಗೆ ಬೇಕೋ ಆ ರೀತಿ ನೀವು ಹಾಕೋಬೋದು. ಅದನ್ನು ಒಂದು ಸೈಡ್ ಇಟ್ಕೊಂಡು ಇವಾಗ ಒಗ್ಗರಣೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು 3-4 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಸ್ವಲ್ಪ ಕಾದ ಮೇಲೆ ಅದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ ಹಾಗೆ ಸ್ವಲ್ಪ ಜೀರಿಗೆನ ಹಾಕ್ಕೊಳ್ಳಿ. ಎಲ್ಲ ಸ್ವಲ್ಪ ಬಿಸಿ ಆಗ್ತಿದೆ, ಇನ್ನು ಆರುತ್ತೆ, ಸಿಡಿಯುತ್ತೆ ಅನ್ನೋ ಟೈಮಿಗೆ ನೀವು ರೆಡ್ ಚಿಲ್ಲಿನ ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲೊಂದು 2 ತಗೊಂಡಿದ್ದೀನಿ ಅಷ್ಟೇ, ಜಾಸ್ತಿ ಏನಿಲ್ಲ. ಅದಾದಮೇಲೆ ಕರ್ಬೇವಿನ ಸೊಪ್ಪು ನಮ್ಮ ಮನೇಲಿ ಜಾಸ್ತಿ ತಿಂತೀವಿ, ಅದಕ್ಕೆ ಜಾಸ್ತಿ ಹಾಕಿದ್ದೀನಿ. ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಈರುಳ್ಳಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ತಾಯಿರಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ನ ಆನಲ್ಲಿ ಇಟ್ಕೊಳ್ಳಿ. ದಯವಿಟ್ಟು ನನ್ನ ವೀಡಿಯೋನ ಕೊನೆಯವರೆಗೂ ನೋಡ್ತಾ ಬನ್ನಿ. ಕುಕ್ಕರಿಂದ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ನಿಮಗೆ ಹೆಂಗೆ ಬೇಕೋ ಹಂಗೆ ನೀವು ಮಾಡ್ಕೋಬೋದು. ಬಟ್ ಒಂದು 10 ಮಿನಿಟ್ಸ್ ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ಹಾಕೊಂಡಿದ್ದ ಒಗ್ಗರಣೆನ ಸಾಂಬಾರಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಟ್ಕೊಳ್ಳಿ. ಒಂದು ಸತಿ ಉಪ್ಪನ್ನ ಕೂಡ ನೋಡ್ಕೊಳ್ಳಿ, ಉಪ್ಪು ಸಾಕಾ ಬೇಕಾ ಅಂತ ನಿಮಗೆ ಗೊತ್ತಾಗುತ್ತೆ. ಇನ್ನೊಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಿ ಹಸಿ ವಾಸನೆ ಹೋಗೋವರೆಗೂ ಕುದಿಸಿದ್ರೆ ಬಿಸಿ ಬಿಸಿಯಾದ ಆರೋಗ್ಯಕರವಾದ ಪಾಲಕ್ ಸೊಪ್ಪಿನ ಸಾರು ರೆಡಿಯಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿತ್ತು. Thank you for watching.